ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತಿನ ವೀಡಿಯೋಲಿ ನಾನು ಬ್ಲೌಸ್ಗೆ ಹುಕ್ಸ್ ಮತ್ತು ದಾರಾನ ಹೇಗೆ ಹಾಕೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ನಾನಿಲ್ಲಿ ಬ್ಲೌಸ್ ಮ್ಯಾಚಿಂಗ್ ಕಲರ್ ಥ್ರೆಡ್ನ ತೊಗೊಂಡಿದ್ದೀನಿ. ಮಾಮೂಲಿ ನಾವು ಬ್ಲೌಸ್ ಹೊಲಿಯೋಕ್ಕೆಲ್ಲ ಯೂಸ್ ಮಾಡ್ತೀವಲ್ವ, ಅದೇ ದಾರ ಇದು. ಮತ್ತು ಐದು ಹುಕ್ಸ್ ತೊಗೊಂಡಿದ್ದೀನಿ. ಸಾಮಾನ್ಯವಾಗಿ ನಾವು ಎಲ್ಲ ಬ್ಲೌಸ್ಗೂ ಐದು ಹುಕ್ಸೇ ಹಾಕೋದಲ್ವ, ಆದ್ದರಿಂದ ಐದು ಹುಕ್ಸ್ ತೊಗೊಂಡಿದ್ದೀನಿ. ಮತ್ತು ಹೆಮ್ಮಿಂಗ್ ಸೂಜಿ, ಇದ್ರ ಸೈಜ್ ಸೆವೆನ್ ಇದೆ. ಇದೇ ಸೈಜ್ ತೊಗೋಬೇಕು ಅಂತ ಏನೂ ಇಲ್ಲ, ಯಾವ ಸೈಜ್ ಆದ್ರೂ ನಡೆಯುತ್ತೆ. ಆದರೆ ಸೂಜಿ ಸ್ವಲ್ಪ ಉದ್ದ ಇದ್ದಷ್ಟು ನಮಗೆ ಹಿಡ್ಕೊಳ್ಳೋಕ್ಕೆ ಗ್ರಿಪ್ ಚೆನ್ನಾಗಿ ಸಿಗುತ್ತೆ. ಬನ್ನಿ ಹಾಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಫಸ್ಟು ನಾವು ಇಲ್ಲಿ ಮಾರ್ಕ್ನ ಮಾಡ್ಕೋಬೇಕು. ಮಾರ್ಕ್ ಮಾಡೋಕ್ಕೆ ನಾನಿಲ್ಲಿ ಈ ಪಟ್ಟಿನ ಈ ಥರ ಸೆಂಟರ್ಗೆ ಫೋಲ್ಡ್ ಮಾಡ್ತೀನಿ. ಸೆಂಟರ್ಗೆ ಫೋಲ್ಡ್ ಮಾಡಿಬಿಟ್ಟು ಮಾರ್ಕ್ ಮಾಡ್ಕೋತೀನಿ. ಈಗ ನೋಡಿ, ಸೆಂಟರ್ ಮಾರ್ಕ್ ಮಾಡಾಯಿತು, ಮತ್ತು ಮೇಲೆ ಕೆಳಗೇನೂ ಮಾಡಿದ್ದೀನಿ. ಈಗ ಫಸ್ಟ್ ಮಾರ್ಕಿಂದ ಸೆಂಟರ್ಗೆ ಒಂದು ಫೋಲ್ಡ್ನ ಮಾಡಬೇಕು. ಈ ರೀತಿ ಈ ಥರ ಮಾಡಿಕೊಂಡ್ರೆ ನಮಗೆ ಇದ್ರ ಮಧ್ಯಕ್ಕೆ ಕರೆಕ್ಟಾಗಿ ಡಿಸ್ಟೆನ್ಸ್ ಸಿಗುತ್ತೆ. ಅದೇ ರೀತಿ ನಾನು ಕೆಳಗಿಂದ ಕೂಡ ಮಾರ್ಕ್ನ ಮಾಡ್ಕೋತೀನಿ. ಇದು ಈ ರೀತಿ ಪ್ರೆಸ್ ಮಾಡಿಕೊಂಡು ಮಾರ್ಕ್ ಮಾಡ್ಕೊಳ್ಳೋದು. ನಾವು ಈ ಥರನಾದರೂ ಮಾರ್ಕ್ ಮಾಡ್ಕೋಬೋದು, ಟೇಪ್ನ ಯೂಸ್ ಮಾಡ್ಕೊಂಡಾದರೂ ಮಾರ್ಕ್ನ ಮಾಡ್ಕೋಬೋದು. ಲೆಂತ್ ಬಂದು ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ ಆರೂವರೆ ಇಂಚಿದೆ ಅಲ್ವಾ. ಆರೂವರೆಯಲ್ಲಿ ಅರ್ಧ ಅಂದರೆ ಮೂರು ಕಾಲು ಇಂಚು. ಮೂರು ಕಾಲು ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೋಬೇಕು. ಈ ಮೂರು ಕಾಲು ಇಂಚ್ಗೆ ಅರ್ಧ ಅಂದರೆ ಒಂದೂವರೆ ಇಂಚ್ ಮೇಲೆ ಒಂದು ಪಾಯಿಂಟ್. ಇದೇ ರೀತಿ ಇಲ್ಲೂ ಕೂಡ ಮೂರು ಕಾಲು ಇಂಚ್ಗೆ ಅರ್ಧ ಅಂದರೆ ಒಂದೂವರೆ ಮೇಲೆ ಒಂದು ಪಾಯಿಂಟ್ಗೆ ಮಾರ್ಕ್ ಮಾಡ್ಕೊಳ್ಳೋದು. ಈ ಥರನಾರು ಮಾರ್ಕ್ ಮಾಡ್ಕೊಳ್ಳಿ, ಅಥವಾ ನಾನು ಫಸ್ಟ್ ತೋರಿಸೋದ್ನಲ್ಲ ಆ ಥರನಾರು ಮಾರ್ಕ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ್ದು ಈಸಿ ಅನಿಸುತ್ತೆ ಆ ಥರ ನೋಡ್ಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ಮತ್ತು ಈಗ hook patti ಸೈಡ್ ಕೂಡ ಅದೇ ರೀತಿ ಮಾರ್ಕ್ನ ಮಾಡ್ಕೋಬೇಕು. ಇಲ್ಲಿ ನೋಡಿ, ಪಟ್ಟಿನ ಫಸ್ಟ್ ಈ ರೀತಿ ಸ್ಟ್ರೇಟಾಗಿ ಇಟ್ಕೊಂಡು ಇದ್ರ ಪಕ್ಕಕ್ಕೆ ನಾವು ಆಲ್ರೆಡಿ ಮಾರ್ಕ್ ಮಾಡಿದ್ದೀವಲ್ವ ಕಾಜು ಪಟ್ಟಿಲಿ, ಅದನ್ನು ಕೂಡ ಇದೇ ಥರ ಇಡ್ತೀನಿ. ಎರಡು ಪಟ್ಟಿಗಳ ಲೆಂತ್ ಒಂದೇ ಸಮ ಇದೆ. ಈಗ ಈ ಇಲ್ಲಿ ಆಲ್ರೆಡಿ ಮಾರ್ಕ್ ಮಾಡಿದ್ದೀವಲ್ವ, ಇದ್ರ ನೇರಕ್ಕೆ ನಾವು ಮಾರ್ಕ್ನ ಮಾಡಿಕೊಂಡ್ರೆ ಆಗುತ್ತೆ. ಇಷ್ಟೇ ಮಾರ್ಕ್ ಮಾಡೋದು. ಈಗ ಇಲ್ಲಿ ನೋಡಿ, ನಾನು ಆಲ್ರೆಡಿ ಮೂರು ದಾರನ ಹಾಕಿದ್ದೀನಲ್ವ, ಇದೇ ಥರ ನೀಟಾಗಿ ದಾರನ ಹೇಗೆ ಹಾಕೋದು ಅಂತ ತೋರಿಸ್ಕೊಡ್ತೀನಿ. ಇದಕ್ಕೆ ನಾನಿಲ್ಲಿ ಎರಡೆಳೆ ದಾರನ ತೊಗೊಂಡು ಸೂಜಿಗೆ ಪೋಣಿಸ್ಕೊತಾ ಇದ್ದೀನಿ. ಪೋಣಿಸ್ಕೊಂಡ್ಮೇಲೆ ನಾಲ್ಕು ಎಳೆ ಆಗುತ್ತೆ. ಎರಡೆಳೆಲೂ ಕೂಡ ಹಾಕ್ತಾರೆ, ಆದರೆ ನಾಲ್ಕು ಎಳೆಯಲ್ಲಿ ಹಾಕೋದ್ರಿಂದ ಸ್ವಲ್ಪ ಬಿಗಿಯಾಗಿ ಕೂರುತ್ತೆ ಮತ್ತು ಬೇಗ ಕಿತ್ತೋಗಲ್ಲ ಅಂತ ನಾಲ್ಕು ಎಳೆನ ತೊಗೊಂಡಿದ್ದೀನಿ. ನಾಲ್ಕು ಎಳೆನ ತೊಗೊಂಡು ತುದಿಲಿ ಗಂಟು ಹಾಕೋತೀನಿ. ಈಗ ನೋಡಿ, ಇಲ್ಲಿ ಮಾರ್ಕ್ ಮಾಡಿದ್ದೀವಲ್ವ, ಅದರಿಂದ ಸ್ವಲ್ಪ ಮೇಲ್ಗಡೆಗೆ ನಾನು ಸೂಜಿನ ಚುಚ್ಕೋತೀನಿ. ಕೆಳಗಡೆಯಿಂದ ಸೂಜಿನ ತಗೊಂಡು ಒಂದು ಕಾಲಿಂಚಷ್ಟು ಗ್ಯಾಪ್ನ ಬಿಟ್ಟು ಇಲ್ಲಿ ಮತ್ತೆ ಸೂಜಿನ ಕೆಳಗೆ ಕಳಿಸ್ಬೇಕು.
ನೋಡ್ತಿದ್ದೀರಲ್ವ, ಇಷ್ಟು ಲೆಂತ್ ಆದರೆ ಸಾಕಾಗುತ್ತೆ. ದಾರದ ಲೆಂತ್ ಇಷ್ಟೇ ಇರಲಿ, ತುಂಬ ಜಾಸ್ತಿ ಲೆಂತ್ ಆಗಿಬಿಟ್ರೆ ಫಿನಿಶಿಂಗ್ ನೀಟಾಗಿ ಕಾಣಲ್ಲ. ಇಷ್ಟಾದರೆ ಪರ್ಫೆಕ್ಟಾಗಿರುತ್ತೆ. ಈಗ ಮತ್ತೆ ನಾನು ಸೂಜಿನ ಕೆಳಗಿಂದ ತಗೊಂಡು ಇನ್ನೂ ಒಂದು ಸಲ ದಾರನ ತಗೋತೀನಿ. ಈ ಥರ ನಾವು ಮೂರು ಸಲ ದಾರನ ತಗೋಬೇಕಾಗುತ್ತೆ. ಎರಡು ಸಲ ಆಯಿತು. ಮತ್ತು ನಾವು ಎಲ್ಲಿಗೆ ಚುಚ್ಚಿದ್ವಿ ಅಲ್ಲಿಂದಾನೆ ಮೇಲಿಂದಾನೆ ಕೆಳಗಿನ ಒಂದು ಸಲ ದಾರ ತಗೋತೀನಿ. ಮೂರು ಸಲ ದಾರ ತೊಗೊಂಡ್ರೆ ಸಾಕಾಗುತ್ತೆ, ಜಾಸ್ತಿ ತಗೊಳಕ್ಕೆ ಹೋಗ್ಬಿಡಿ. ನಾಲ್ಕು ಎಳೆ ಇರೋದ್ರಿಂದ ನಾವು ಜಾಸ್ತಿ ತಗೊಬಿಟ್ರೆ ಮಂದ ಆಗಿಬಿಡುತ್ತೆ ದಾರ, ಹುಕ್ಸ್ ಹಾಕೋಕ್ಕೆ ಟೈಟ್ ಅನಿಸುತ್ತೆ. ಈಗ ಮೂರು ಸಲ ಆಯ್ತಲ್ವಾ, ಈಗ ಸೂಜಿ ನಮಗೆ ಮೇಲ್ ಬರಬೇಕಿರೋದ್ರಿಂದ ನಾನು ಮತ್ತೆ ಮೇಲಿಂದ ಸೂಜಿನ ತಗೋತೀನಿ. ಈಗ ನೋಡಿ, ಬಟ್ಟೆಯಿಂದ ದಾರ ಬಂದಿದೆ ಅಲ್ವಾ, ಇದನ್ನು ಲೆಫ್ಟ್ ಸೈಡ್ ಈ ಥರ ತಿರುಗಿಸ್ಕೊಂಡು ಸೂಜಿನ ಮೂರು ದಾರದಿಂದನೂ ಕೆಳಗೆ ತರಬೇಕು. ಈ ಕಡೆ ಮೊಂಡ ಸೈಡಿಂದ ತಗೊಳ್ಳೋಣ, ಈ ಕಡೆ ಶಾರ್ಪ್ ಸೈಡಿಂದ ತಗೊಂಡ್ರೆ ಈ ಬಟ್ಟೆ ಸಮೇತ ಸೂಜಿ ಬರೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ಸೂಜಿ ಮೊಂಡ ಸೈಡನ್ನ ಈ ಕಡೆ ತಿರುಗಿಸ್ಕೊಂಡು ಆ ದಾರದ ಕೆಳಗಿಂದ ಈ ಥರ ಪಾಸ್ ಮಾಡಿ ಲಾಕ್ನ ಮಾಡಬೇಕು. ನೆನಪಿರಲಿ, ಲಾಕ್ ಮಾಡುವಾಗ ದಾರನ ತುಂಬ ಟೈಟಾಗೂ ಎಳಿಬಾರ್ದು, ಹಾಗಂತ ಲೂಸು ಇರಬಾರ್ದು. ಸುಮ್ಮನೆ ಹಾಗೆ ತುಂಬ ನಿಧಾನವಾಗಿ ಲಾಕ್ ಮಾಡಬೇಕು. ಇದೇ ಥರ ದಾರ ಪೂರ್ತಿನೂ ನಾವು ಲಾಕ್ ಮಾಡ್ತಾ ಹೋಗಬೇಕು. ದಾರ ಪೂರ್ತಿ ಲಾಕ್ ಮಾಡಿದ್ದೀನಿ. ಈಗ ಸೂಜಿನ ಹಿಂದೆ ತೊಗೊಂಡಿದ್ದೀನಿ. ಒಂದು ಇಲ್ಲೂ ಒಂದು ಸ್ವಲ್ಪ ಬಟ್ಟೆನ ತೊಗೊಂಡು ಒಂದೆರಡು ಸಲ ಲಾಕ್ ಮಾಡಿಕೊಂಡ್ರೆ ದಾರ ಹಾಕಾಗುತ್ತೆ. ಸ್ವಲ್ಪ ಬಟ್ಟೆನ ಮಾತ್ರ ತೊಗೊಳ್ಳಿ, ಇಲ್ಲಿ ಮೇಲ್ಗಡೆ ಸೂಜಿ ಬರಬಾರ್ದು, ಕಾಣಬಾರ್ದು. ಆ ಥರ ಒಂದೆರಡು ಮೂರು ಲಾಕ್ನ ಮಾಡಿಕೊಂಡು ದಾರನ ಕಟ್ ಮಾಡಿದ್ರೆ ಮುಗೀತು.
ಐದು ಮಾರ್ಕ್ ಮಾಡ್ಕೊಂಡಿದ್ವಲ್ವ, ಆ ಐದು ಮಾರ್ಕ್ ಮೇಲೆ ನಾನು ದಾರನ ಹಾಕಿದ್ದೀನಿ. ನೋಡ್ತಾ ಇರ್ಬೋದು ಫಿನಿಶಿಂಗ್ ಎಷ್ಟು ನೀಟಾಗಿ ಬಂದಿದೆ ಅಂತ. ಈಗ ಹುಕ್ಸ್ನ ಹೇಗೆ ಹಾಕೋದು ಅಂತ ನೋಡೋಣ. ಇಲ್ಲೂ ನಾವು ಆಗಲೇ ಮಾರ್ಕ್ ಮಾಡ್ಕೊಂಡಿದ್ವಿ. ಎರಡು ಹುಕ್ಸ್ನ ನಾನು ಆಲ್ರೆಡಿ ಹಾಕಿದ್ದೀನಿ. ಈಗ ಮೂರನೇ ಹುಕ್ಸ್ನ ಹಾಕಿ ಹೇಗೆ ಹಾಕೋದು ಅಂತ ತೋರಿಸ್ತೀನಿ. ಹುಕ್ಸ್ನ ನಾವು ಮಾರ್ಕ್ ಮಾಡಿದ್ದೀವಲ್ವ, ಅದ್ರ ಮೇಲೆ ಸ್ಟ್ರೇಟಾಗಿ ಇಟ್ಕೊಳ್ಳಿ. ಒಂದು ಸ್ವಲ್ಪ ಒಂದೆರಡು ಸ್ಟಿಚ್ ಹಾಕೋ ತನಕ ಹುಕ್ಸ್ ಗ್ರಿಪ್ ಇರಲ್ಲ ಅಲ್ವಾ, ಆದ್ದರಿಂದ ಆ ಕಡೆ ಈ ಕಡೆ ಹೋಗೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ಟೈಟಾಗಿ ಇಟ್ಕೊಳ್ಳಿ. ಈ ಥರ ಮಧ್ಯಕ್ಕೆಲ್ಲ ಹಾಕೋಕೆ ಹೋಗ್ಬೇಡಿ, ಚೆನ್ನಾಗಿರಲ್ಲ. ಈ hook patti ಇದೆಯಲ್ಲ, ಇದ್ರ ಸಮಕ್ಕೆ ಹುಕ್ಸು ಕೂಡ ಸಮವಾಗಿರಬೇಕು. ಈ ಥರ ಇಟ್ಕೊಂಡು ಮೇಲ್ಗಡೆ ಸ್ವಲ್ಪ ಟೈಟಾಗಿ ಇಟ್ಕೊಳ್ಳಿ. ಮತ್ತು ಲೈನಿಂಗ್ ಬಟ್ಟೆನ ಸ್ವಲ್ಪ ತೊಗೊಳ್ಳಿ, ಮೇನ್ ಫ್ಯಾಬ್ರಿಕ್ ಬಟ್ಟೆನ ತೊಗೊಳಕ್ಕೆ ಹೋಗಬೇಡಿ, ಹಿಂದೆ ನಮ್ಮ ಸ್ಟಿಚ್ ಕಾಣೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ಲೈನಿಂಗ್ ಬಟ್ಟೆನ ಮಾತ್ರ ಸ್ವಲ್ಪ ತಗೊಂಡು ಹೊರಗಡೆಯಿಂದ ಬಟ್ಟೆ ತಗೊಂಡು ಆ ರಿಂಗ್ ಇದೆ ಅಲ್ವಾ ಹುಕ್ಸ್ದು, ಆ ರಿಂಗ್ ಒಳಗಡೆಯಿಂದ ಸೂಜಿನ ತಗೋತೀನಿ. ಇಲ್ಲೂ ಕೂಡ ನಾನು ನಾಲ್ಕು ಎಳೆನೇ ದಾರ ತೊಗೊಂಡಿರೋದು. ಮತ್ತು ತುದೀಲಿ ಗಂಟು ಹಾಕಿದ್ದೀವಲ್ವ, ಅದನ್ನು ತುಂಬ ಗಟ್ ತುಂಬ ದಪ್ಪ ಹಾಕೋಕೆ ಹೋಗ್ಬಿಡಿ. ಈ ತ ಇಷ್ಟು ಸಣ್ಣ ಇದ್ದರೆ ಸಾಕು. ಈ ಥರ ಗಂಟು ಹಾಕಿ ಈ ದಾರ ಬಂದಿದೆ ಅಲ್ವಾ, ಇದನ್ನು ಆ ಗಂಟು ಕೆಳಗಡೆಯಿಂದ ಕಳಿಸ್ಬಿಟ್ಟು ಮತ್ತೆ ನಾವು ಈ ರಿಂಗಿಗೆ ಲಾಕ್ ಮಾಡ್ತಾ ಹೋಗಬೇಕು. ಸೂಜಿ ಹಿಂದಿನ ದಾರ ಇದೆ ಅಲ್ವಾ, ಅದನ್ನು ಸೂಜಿ ಕೆಳಗಿಂದ ಒಂದು ರೌಂಡ್ ತೊಗೊಂಡು ದಾರಾನ ಎಳ್ಕೊಂಡ್ರೆ ಲಾಕ್ ಆಗುತ್ತೆ. ಈ ಥರ ಒಂದು ಒಂದು ರಿಂಗಿಗೆ ನಾವು ಮೂರಿಂದ ನಾಲ್ಕು ಲಾಕ್ಗಳನ್ನ ಮಾಡಿದ್ರೆ ಸಾಕು, ಜಾಸ್ತಿ ಮಾಡೋಕ್ಕೆ ಹೋಗಬೇಡಿ. ಮೂರಿಂದ ನಾಲ್ಕು ಲಾಕ್ನ ಮಾಡಿದ್ರೆ ಟೈಟಾಗಿ ಕೂರುತ್ತೆ. ಎರಡಾಯಿತು, ಮೂರು, ನಾಲ್ಕು. ಒಂದು ರಿಂಗಿಗೆ ನಾನಿಲ್ಲಿ ನಾಲ್ಕು ಲಾಕ್ನ ಮಾಡಿದ್ದೀನಿ. ಈಗ ಇದೇ ರಿ ಈ ರಿಂಗಿಗೂ ಕೂಡ ನಾನು ನಾಲ್ಕು ಲಾಕ್ನ ಮಾಡ್ಕೋತೀನಿ. ಒಂದು, ಎರಡು, ಮೂರು, ನಾಲ್ಕು. ನಾಲ್ಕು ಲಾಕ್ ಮಾಡಿದ್ಮೇಲೆ ಹುಕ್ಸ್ ಮೇಲ್ಗಡೆನೂ ಲಾಕ್ ಮಾಡ್ಕೊಳ್ಳೋಣ. ಇಲ್ಲೂ ಅಷ್ಟೇ ನಾನು ಮಾರ್ಕ್ ಮಾಡಿದ್ದೀನಿ ಅಲ್ವಾ, ಆ ಮಾರ್ಕ್ ಮೇಲೆ ಒಂದು ಸ್ವಲ್ಪ ಲೈನಿಂಗ್ ಬಟ್ಟೆನ ತೊಗೊಂಡು ಒಂದು ಸ್ವಲ್ಪ ಮಾತ್ರ ಬಟ್ಟೆನ ತೊಗೊಂಡು ಸೂಜಿನ ಪಾಸ್ ಮಾಡ್ಕೋತೀನಿ. ಈಗ ಈ ಕಡೆ ಸೈಡ್ ಬಂದಿದೆ ಅಲ್ವ ದಾರ, ಅದನ್ನು ಹುಕ್ಸ್ ಮಧ್ಯದಿಂದ ಸೇರಿಸಿ ಲಾಕ್ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಇಲ್ಲೂ ಅಷ್ಟೇ ನಾವು ಒಂದು ಎರಡರಿಂದ ಮೂರು ಲಾಕ್ ಮಾಡಿದ್ರೆ ಸಾಕಾಗುತ್ತೆ.
ನೋಡಿ, ಪ್ರತಿ ಲಾಕ್ ಮಾಡುವಾಗಲೂ ನಾನು ಹುಕ್ಸ್ ಮಧ್ಯದಿಂದ ದಾರನ ಈ ಕಡೆ ತೊಗೊಂಡು ಆಮೇಲೆ ಲಾಕ್ ಮಾಡ್ತೀನಿ. ಒಂದೆರಡು ಮೂರು ಲಾಕ್ ಮಾಡಿದ್ಮೇಲೆ ದಾರನ ಈ ಸೈಡ್ ತಿರುಗಿಸ್ಕೊಂಡು ಈ ಲಾಕ್ ಮಾಡಿದ್ದೀವಲ್ವ ಅಷ್ಟು ದಾರನ ಸೇರಿಸಿ ಒಂದೆರಡು ಮೂರು ಲಾಕ್ ಹಾಕ್ಕೊಂಡು ಕಟ್ ಮಾಡಿಕೊಂಡ್ರೆ ನಮ್ಮ ಹುಕ್ಸ್ ನೀಟಾಗಿ ಕೂತಿರುತ್ತೆ. ಸ್ವಲ್ಪ ಲಾಸ್ಟಲ್ಲಿ ಟೈಟಾಗಿ ಎಳೆದ್ಬಿಟ್ಟು ದಾರನ ಕಟ್ ಮಾಡ್ಕೋತೀನಿ. ಮೂರು ಹುಕ್ಸ್ನ ಹಾಕಿದ್ದೀನಿ. ಇನ್ನೆರಡು ಇನ್ನೆರಡು ಮಾರ್ಕ್ ಮೇಲೂ ಅದೇ ರೀತಿ ಹುಕ್ಸ್ ಹಾಕ್ಕೊಂಡ್ರೆ ಮುಗೀತು. ನೋಡ್ತಿದ್ದೀರಲ್ವ, ಹಿಂದ್ಗಡೆ ಒಂದು ಸ್ಟಿಚ್ ಕೂಡ ಕಾಣ್ತಿಲ್ಲ, ಯಾಕಂದರೆ ನಾನು ಬರೀ ಲೈನಿಂಗ್ ಬಟ್ಟೆನ ಸೇರಿಸ್ಕೊಂಡು ಹಾಕಿದ್ದೀನಿ ಅಲ್ವಾ, ಆದ್ದರಿಂದ ಸ್ಟಿಚ್ ಹಾಕುವಾಗ ಸ್ವಲ್ಪ ನೋಡಿಕೊಂಡು ಬಟ್ಟೆನ ತಗೊಳ್ಳಿ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಏನಾದ್ರು ಡೌಟ್ಸ್ ಇತ್ತು ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ವಿಡಿಯೋ ಸ್ವಲ್ಪನಾದರೂ ಇನ್ಫಾರ್ಮೇಟಿವ್ ಅನಿಸಿದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thanks for watching.